ಆಶಾ ಕಾರ್ಯಕರ್ತರ ಮಾಸಿಕ ವೇತನ ನಿಗದಿಪಡಿಸಿ, ನಿಗದಿಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು.
AIUTUC ಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ದಾವಣಗೆರೆ ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತೆಯರ ಪ್ರಥಮ ಸಮ್ಮೇಳನ ನಡೆಯಿತು. ರಾಜ್ಯ ಕಾರ್ಯದರ್ಶಿಗಳಾದ ಡಿ ನಾಗಲಕ್ಷ್ಮಿ ಅವರು ಮಾತನಾಡುತ್ತಾ, ಕೋವಿಡ್ ಹತ್ತೊಂಬತ್ತು ತಡೆಗಟ್ಟುವಲ್ಲಿ ಯಶಸ್ವಿಯಾಗಿ ವಿಶ್ವದ ವಾರಿಯರ್ಸ್ ಅಂದ್ರೆ ಭಾರತದ ಆಶಾ ಕಾರ್ಯಕರ್ತೆಯರು ಎಂದು ವಿಶ್ವ ಆರೋಗ್ಯ ಸಂಸ್ಥೆಯು ಆಶಾಗಳ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದೆ. ಕಳೆದ ಹದಿನೈದು ವರ್ಷಗಳಿಂದ ಆರೋಗ್ಯ ಇಲಾಖೆ ಮತ್ತು ಸಮುದಾಯದ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಆಶಾ ಕಾರ್ಯಕರ್ತೆಯರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ತಿಂಗಳಿಗೆ ಕೇವಲ ನೂರು ರೂಪಾಯಿ ವೇತನ ಪಡೆದ ಎಷ್ಟೋ ಉದಾಹರಣೆಗಳಿವೆ. ಅಂಥ ಸಂದರ್ಭಗಳಲ್ಲಿ ಆಶಾ ಕಾರ್ಯಕರ್ತೆಯರ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ನಡೆಸಲಾಯಿತು. ಹೋರಾಟದ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹೋರಾಟದ ಸ್ಥಳಕ್ಕೆ ಬಂದು ಆಶಾ ಸಮಸ್ಯೆಗಳನ್ನು ಆಲಿಸಿ ಬಹುತೇಕ ಬೇಡಿಕೆ ಈಡೇರಿದ್ದು ಒಂದು ಐತಿಹಾಸಿಕ ಜಯ.
ಹಂಡ್ರೆಡ್ ಪರ್ಸೆಂಟ್ ಸ್ಟಾಫ್ ಇದ್ರೆ ನಾವು ಮಾಡಿದ ಎಲ್ಲಾ ಕೆಲಸಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇನ್ಸೆಂಟಿವ್ ಬರುತ್ತೆ. ಸಮಸ್ಯೆ ಅಂತಂದ್ರೆ ನಮ್ಮ ಜೊತೆ ಕೆಲಸ ಮಾಡುವಂತವ್ರು ಎ ಎನ್ ಎಂ ಅಥವಾ ಪಿ ಎಸ್ ಯು ಅಂತ ಯಾರು ಈಗ ಯಾರಿದ್ದಾರೆ, ಅವರು ನಾವು ಮಾಡಿದಂತ ಎಲ್ಲಾ ಕೆಲಸಗಳನ್ನ ದಾಖಲೆ ಮಾಡ್ಬೇಕಾಗಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಎಷ್ಟು ವೇಕೆನ್ಸಿ ಇದೆ ಅಂತಂದ್ರೆ ಸರ್ಕಾರದ ಇಲಾಖೆ ಪ್ರಕಾರನೇ ಸುಮಾರು ಹತ್ತೂವರೆ ಸಾವಿರ ಸ್ಯಾಂಕ್ಷನ್ ಪೋಸ್ಟ್ ಇದೆ. ಇದು ಯಾವ ಕಾಲಕ್ಕೂ ಯಾವ ಕಾಲಕ್ಕೆ ಇವತ್ತು ಸ್ಯಾಂಕ್ಷನ್ ಪೋಸ್ಟ್ ಇದೆ. ಅದಾದ್ಮೇಲೆ ಅಂತ ಕೇಳಿದ್ರೆ ಒಂದು ಹದಿನೈದು ಸಾವಿರ ಆದ್ರೂ ಕೂಡ ಮಿನಿಮಮ್ ಇವತ್ತಿನ ಒಂದು ಆಸ್ಪತ್ರೆಗಳ ಸಂಖ್ಯೆಗಳು ಇರಬೇಕು. ಆದ್ರೆ ಇರೋಂಥವ್ರು ಎಷ್ಟು ಜನ? ಒಂದು ಎಂಟೂವರೆ ಸಾವಿರ, ಎಂಟು ಸಾವಿರ ಜನ ಬರೀ ಇವತ್ತು ಪಿ ಎಸ್ ಸಿ ಗಳಿದ್ದಾರೆ. ಇವತ್ತು ನಲವತ್ತು ಸಾವಿರ ಜನಸಂಖ್ಯೆಗೆ ಆಶಾಗಳಿಗೆ ಎಲ್ಲರಿಗೂ ಫೀಡ್ ಆಗ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಟಾಫ್ ಇರಬೇಕು. ಹಂಗಾಗಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ದಾಖಲಾತಿ ಆಗ್ತಾ ಇಲ್ಲ. ಇನ್ನು ಮುಂದುವರೆದು ಕೇಳಿದ್ರೆ ಹಲವಾರು ತಾಂತ್ರಿಕ ಸಮಸ್ಯೆಗಳು ಕೂಡ ನಾವು ನೋಡಿದೀವಿ. ಅದು ತಾಂತ್ರಿಕ ಅನ್ಬೇಕು ಅಥವಾ ಮಾಡುವಂತ ಇನ್ಕಂಪ್ಲೀಟ್ ಆಗಿ ಅದು ಡಾಟಾ ಫಿಲಪ್ ಮಾಡೋದ್ರಿಂದ, ಇನ್ಕಂಪ್ಲೀಟ್ ಎಂಟ್ರಿಗಳಿರೋದ್ರಿಂದ ನಮಗೆ ಮಾಡಿದಷ್ಟು ದುಡ್ಡು ಬರ್ತಾ ಇಲ್ಲ. ಒಟ್ಟಾರೆಯಾಗಿ ಎಲ್ಲ ಆಶಾಗಳನ್ನು ಕೇಳಿ, ವರ್ಷದಲ್ಲಿ ಯಾರ್ಯಾರು ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂತ ಇದಿಷ್ಟು ಜನಕ್ಕೆ ನೀವು ಕೈ ಎತ್ತಿದ್ರೆ ಒಬ್ರು ಇಲ್ಲ ಅಂತ. ಪ್ರತಿ ಒಂದಲ್ಲ ಒಂದ್ ತಿಂಗಳು, ನಾನು ಈ ತಿಂಗಳು ಎರಡು ಎನ್ ಸಿ ಇತ್ತು, ಎರಡು ಹೆರಿಗೆ ಮಾಡಿಸ್ದೆ, ಆದ್ರೆ ನನ್ಗೆ ಒಂದೇ ಕೇಸ್ ಬಂದಿದೆ.
ನಾವು ತಿಂಗಳು ಪೂರ್ತಿ ಕೆಲಸ ಮಾಡ್ತೀವಿ, ಕೊನೆಗೆ ದುಡ್ಡು ನಮಗೆ ಒಂದ್ ನಾಲ್ಕು ಸಾವಿರ ರೂಪಾಯಿ ಬರ್ಬೇಕನ್ನೋ ಅಷ್ಟೊತ್ತಿಗೆ ಅದು ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ, ಎರಡೂವರೆ ಸಾವಿರ ಆಗಿರುತ್ತೆ, ಮೂರ್ ಸಾವಿರ ಆಗಿರುತ್ತೆ. ಅಂದ್ರೆ ಕನಿಷ್ಠ ಐನೂರು ರೂಪಾಯಿಂದ ಹಿಡಿದು ಸಾವಿರ ಹದಿನೈದು ನೂರು ರೂಪಾಯಿ ತನಕ ನಮಗೆ ಪ್ರತಿ ತಿಂಗಳು ಗೊತ್ತಿಲ್ಲದಂಗೆ ಲಾಭ ಆಗ್ತಾ ಇದೆ. ಇದು ಒಂದು ರೀತಿ. ಹಲವಾರು ಸರ್ವೆಗಳು ಮಾಡಿಸ್ತಾರೆ ವರ್ಷಕ್ಕೆ. ನಾವೇ ಒಂದು ಪಟ್ಟಿ ಮಾಡಿದ್ದೀವಿ ಎಷ್ಟಿರ್ಬೋದು ಅಂತೇಳಿ. ಆರೋಗ್ಯ ಇಲಾಖೆಯವರು ಒಂದು ಪಟ್ಟಿ, ಆರೋಗ್ಯ ಇಲಾಖೆ ಕೆಲಸಗಳು ಒಂದು.
ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳೊಂದಿಗೆ ಹಲವಾರು ಸಭೆಗಳು ನಡೆದಿದ್ದು ಯಾವುದೇ ತೀರ್ಮಾನಕ್ಕೆ ಬಾರದಿರುವ ಹಿನ್ನೆಲೆಯಲ್ಲಿ ಆಶಾಗಳು ಸಂಘಟಿತರಾಗಬೇಕೆಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದರಂದು ಕಲಬುರಗಿಯಲ್ಲಿ ನಡೆಯುವ ರಾಜ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲಾ ತಾಲೂಕಾ ಜಿಲ್ಲಾ ಸಮ್ಮೇಳನಗಳು ನಡೆಯುತ್ತಿವೆ. ಆಶಾ ಕಾರ್ಯಕರ್ತೆಯರನ್ನು ಖಾಯಂಗೊಳಿಸಬೇಕು, ಅಲ್ಲಿಯವರೆಗೆ ಕಾರ್ಮಿಕರೆಂದು ಪರಿಗಣಿಸಬೇಕು, ಎಲ್ಲ ಆಶಾ ಕಾರ್ಯಕರ್ತರಿಗೂ ಇಎಸ್ಐ, ಪಿಎಫ್, ಗ್ರಾಚ್ಯುಟಿ ಖಾತರಿಪಡಿಸಿ ಸಾಮಾಜಿಕ ಭದ್ರತೆ ಒದಗಿಸಿ ಬಜೆಟ್ನಲ್ಲಿ ಆರೋಗ್ಯ ಇಲಾಖೆಗೆ ಹೆಚ್ಚು ಅನುದಾನ ಒದಗಿಸಿ ಎಂಬ ಹಕ್ಕೊತ್ತಾಯಗಳನ್ನು ಮಂಡಿಸಲಾಯಿತು. ಸಿಎಚ್ಒ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ Vasanth Kumar, Canara bank employees federation ಮಾಜಿ ಅಧ್ಯಕ್ಷರಾದ ಎಂಆರ್ ಹಿರೇಮಠ್, AIUTUCಯ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ್ ಕೇದಾಳ್, ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ್ ಕುಕವಾಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ತಿಪ್ಪೇಸ್ವಾಮಿ ಅಣಬೇರ್ ವಹಿಸಿದರು. ಸಂಘಟನಾತ್ಮಕ ವರದಿ ಹಾಗೂ ಆಶಾ ಸಮಸ್ಯೆಗಳ ಕುರಿತು ಮುಖ್ಯ ಗೊತ್ತುವಳಿಗಳನ್ನು ಮಂಡಿಸಲಾದ ಈ ಸಮ್ಮೇಳನದಲ್ಲಿ ಅಂತಿಮವಾಗಿ ನೂತನ ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಲಾಯಿತು.